ಎಲೆಕ್ಟ್ರಾನಿಕ್ ವಸ್ತುಗಳ ಮೇಲೆ ಅಮೆರಿಕದ ಸುಂಕ ವಿನಾಯಿತಿ, ಚೀನಾದಿಂದ ಭಾರಿ ಮೊತ್ತದ ಸ್ಮಾರ್ಟ್‌ಫೋನ್, ಕಂಪ್ಯೂಟರ್. ಅಮೆರಿಕ ಚೀನಾ ನಡುವೆ ವಾಣಿಜ್ಯ ಸಮರ ಜೋರಾಗ್ತಿದ್ದಂತೆ ಜಾಗತಿಕ ಕಂಪನಿಗಳು ಎಚ್ಚೆತ್ತುಕೊಂಡವು. ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳಲ್ಲಿ ತಯಾರಿಸಿರುವ ತಮ್ಮ ಪ್ರಾಡಕ್ಟ್ಗಳನ್ನು ಕಾರ್ಗೋ ವಿಮಾನಗಳು ಹಾಗೂ ಹಡಗುಗಳಲ್ಲಿ ತುಂಬಿಸಿ ಅಮೆರಿಕಕ್ಕೆ ಕಳಿಸಿದ್ವು. ಸುಂಕದ ಪರ್ಸೆಂಟ್ ಹತ್ತರಿಂದ ಶುರುವಾಗಿ ನೂರನ್ನು ದಾಟಿರೋದ್ರಿಂದ ಕಂಪನಿಗಳು ತಯಾರಿಸೋ ವಸ್ತುಗಳು ಅಮೆರಿಕ ತಲುಪೋಷ್ಟರಲ್ಲಿ ಬೆಲೆಯು ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಅಷ್ಟರಲ್ಲಿ ಒಂದಷ್ಟು ಸಂಗ್ರಹ ಮಾಡಿಕೊಂಡು ಗ್ರಾಹಕರಿಗೆ ಹಳೆಯ ಬೆಲೆಗೆ ಉತ್ಪನ್ನಗಳು ಸಿಗುವಂತೆ ಮಾಡೋಕೆ ಕಂಪನಿಗಳು ಕಸರತ್ತು ನಡೆಸ್ತಿವೆ. ಈ ಮಧ್ಯೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ದೊಡ್ಡ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ಚೀನಾ ಮತ್ತು ಅಮೆರಿಕದ ನಡುವೆ ಎಲೆಕ್ಟ್ರಾನಿಕ್ ಉಪಕರಣಗಳು, ಸಾಧನಗಳ ವ್ಯಾಪಾರ ವಹಿವಾಟುಗಳು ಬೆಲೆ ಏರಿಕೆಯ ಬಿಸಿಯನ್ನು ತಟ್ಟಿಸಿಕೊಳ್ಳದೆ ನಡೆಯಲಿದೆ. ಅಮೆರಿಕದಲ್ಲಿ ಗ್ರಾಹಕರಿಂದ ತೀರಾ ಡಿಮ್ಯಾಂಡ್ ಇರೋ ವಸ್ತುಗಳ ಪೈಕಿ ಸ್ಮಾರ್ಟ್‌ಫೋನ್ ಮತ್ತು ಕಂಪ್ಯೂಟರ್ಗಳು ಮುಂಚೂಣಿಯಲ್ಲಿವೆ. ಯಾವುದೇ ಹೊಸ ಟೆಕ್ನಾಲಜಿ ಬಂದರೂ, ಹೊಸ ಅಪ್ಡೇಟ್, ಹೊಸ ಮಾಡೆಲ್ಗಳು ಬಿಡುಗಡೆ ಆದರೂ ಅದನ್ನು ಬಳಸೋಕೆ ಅಮೆರಿಕದ ಗ್ರಾಹಕರು ತುದಿಗಾಲಲ್ಲಿ ನಿಂತಿರ್ತಾರೆ. ಆದರೆ ಟ್ರಂಪ್ ಮತ್ತು ಚೀನಾ ನಡುವೆ ಕಾವೇರಿದ ಟಾರಿಫ್ ಸಂಘರ್ಷದಿಂದಾಗಿ ಅಮೆರಿಕಕ್ಕೆ ಚೀನಾದಿಂದ ಬರೋ ಎಲ್ಲ ವಸ್ತುಗಳ ಮೇಲೂ ನೂರ ನಲವತ್ತೈದು ಪರ್ಸೆಂಟ್ ಸುಂಕ ಬೀಳಲಿದೆ. ಇದು ಚೀನಾಕ್ಕೆ ಮಾತ್ರ ಅಲ್ಲ, ಅಮೆರಿಕದ ಕಂಪನಿಗಳು ಹಾಗೂ ಗ್ರಾಹಕರಿಗೂ ಕೈ ಸುಡುವ ಬೆಳವಣಿಗೆ. ಚೀನಾ ಕೂಡ ಅಮೆರಿಕದ ವಸ್ತುಗಳ ಮೇಲೆ ಶೇಕಡ ನೂರ ಇಪ್ಪತ್ತೈದು ಪರ್ಸೆಂಟ್ ಸುಂಕ ಹಾಕಿದೆ. ಈ ಹಗ್ಗ ಜಗ್ಗಾಟ ಇದ್ರೂ ಟ್ರಂಪ್ ಆಡಳಿತವು ಕೆಲವು ಎಲೆಕ್ಟ್ರಾನಿಕ್ ಉತ್ಪನ್ನಗಳ ಮೇಲೆ ಪ್ರತಿ ಸುಂಕದಿಂದ ವಿನಾಯಿತಿ ಕೊಟ್ಟಿದೆ. ಈ ಬೆಳವಣಿಗೆಯು ಆಪಲ್, ಎನ್ವಿಡಿಯಾ ಹಾಗೂ ಮೈಕ್ರೋಸಾಫ್ಟ್ನಂಥ ಕಂಪನಿಗಳು ನಿಟ್ಟುಸಿರು ಬಿಡುವಂತೆ ಮಾಡಿದೆ. ಅಮೆರಿಕದ ಕಸ್ಟಮ್ಸ್ ಮತ್ತು ಗಡಿಭದ್ರತಾ ಇಲಾಖೆಯು ಶುಕ್ರವಾರ ರಾತ್ರಿ ಸುಂಕ ವಿನಾಯಿತಿ ಬಗ್ಗೆ ಪ್ರಕಟಣೆ ಹೊರಡಿಸಿದೆ. ಚೀನಾ ಮೇಲೆ ಹೇರಿರುವ ನೂರ ಇಪ್ಪತ್ತೈದು ಪ್ಲಸ್ ಇಪ್ಪತ್ತು ಪರ್ಸೆಂಟ್ ಸುಂಕ ಹಾಗೂ ಜಗತ್ತಿನಾದ್ಯಂತ ದೇಶಗಳಿಗೆ ಹಾಕಿರೋ ಕನಿಷ್ಠ ಹತ್ತು ಪರ್ಸೆಂಟ್ ಪ್ರತಿ ಸುಂಕದಿಂದ ಸ್ಮಾರ್ಟ್‌ಫೋನ್, ಕಂಪ್ಯೂಟರ್ ಸೇರಿದಂತೆ ಹಲವು ಎಲೆಕ್ಟ್ರಾನಿಕ್ ವಸ್ತುಗಳು ವಿನಾಯಿತಿ ಪಡೆದಿವೆ. ಬಹಳಷ್ಟು ಎಲೆಕ್ಟ್ರಾನಿಕ್ ವಸ್ತುಗಳು China, Bharat, Vietnam, Taiwan, Korea ಸೇರಿದಂತೆ ಅಮೆರಿಕದ ಹೊರಗೆ ತಯಾರಾಗ್ತವೆ. ಸುಂಕ ಹೇರಿಕೆಯು ಘೋಷಣೆಯಾಗ್ತಿದ್ದಂತೆ ಲ್ಯಾಪ್ಟಾಪ್, ಕಂಪ್ಯೂಟರ್ಗಳು, ಸ್ಮಾರ್ಟ್ಫೋನ್ಗಳು, ಹಾರ್ಡ್ ಡ್ರೈವ್ಗಳು, ಕಂಪ್ಯೂಟರ್ ಪ್ರೊಸೆಸರ್ಗಳು, ಮೆಮೊರಿ ಚಿಪ್ಗಳು ಹಾಗೂ ಫ್ಲಾಟ್ ಸ್ಕ್ರೀನ್ ಡಿಸ್ಪ್ಲೇಗಳಿಗೆ ಭಾರಿ ಡಿಮ್ಯಾಂಡ್ ಉಂಟಾಗಿತ್ತು. ಬೆಲೆ ಹೆಚ್ಚಾಗೋಕ್ಕೂ ಮುಂಚೆ ಖರೀದಿ ಮಾಡೋಕೆ ಗ್ರಾಹಕರು ಮುಗಿಬಿದ್ದಿದ್ರು. ಆಪಲ್ ಕಂಪನಿಯು ಭಾರತದ ಚೆನ್ನೈ ವಿಮಾನ ನಿಲ್ದಾಣದಿಂದ ಆರು ಕಾರ್ಗೋ ವಿಮಾನಗಳಲ್ಲಿ ಸುಮಾರು ಹದಿನೈದು ಲಕ್ಷ ಐಫೋನ್ಗಳನ್ನು ಅಮೆರಿಕಕ್ಕೆ ಸಾಗಿಸಿತ್ತು. ಆಪಲ್ ಕಂಪನಿಯು ಪ್ರತಿ ವರ್ಷ ಇಪ್ಪತ್ತೆರಡು ಕೋಟಿ ಐಫೋನ್ಗಳನ್ನು ಜಗತ್ತಿನಾದ್ಯಂತ ಮಾರಾಟ ಮಾಡ್ತಿದೆ. ಅಷ್ಟೇ ಅಲ್ಲದೆ ಅಮೆರಿಕದ ಟೆಕ್ ಕಂಪನಿಗಳ ಷೇರು ಬೆಲೆ ಕೂಡ ಕುಸಿತಕ್ಕೆ ಒಳಗಾಗಿದ್ವು. ಹೊಸ ಪ್ರಾಡಕ್ಟ್ಗಳನ್ನು ಖರೀದಿಸಬೇಕಾದ್ರೆ ಅಮೆರಿಕದ ಗ್ರಾಹಕರು ಡಬಲ್ ರೇಟ್ ಕೊಡಬೇಕಾಗುವ ಸ್ಥಿತಿ ಎದುರಾಗಿತ್ತು. ಈಗಿನ ಕ್ರಮದಿಂದಾಗಿ ಎಲ್ಲವೂ ಕೊಂಚ ನಿರಾಳಾದಂತೆ ಕಾಣ್ತಿದೆ. ಏಪ್ರಿಲ್ ಎರಡರ ನಂತರ ಸುಂಕದ ವಿಚಾರದಲ್ಲಿ ಟ್ರಂಪ್ ಆಡಳಿತದಿಂದ ಘೋಷಣೆಯಾಗಿರೋ ಅತಿ ದೊಡ್ಡ ವಿನಾಯಿತಿ ಇದಾಗಿದೆ. ಬೇರೆ ಯಾವುದೇ ವಸ್ತುಗಳಿಗೂ ಈ ವಿಶೇಷ ವಿನಾಯಿತಿ ಅನ್ವಯ ಆಗೋದಿಲ್ಲ. ಚೀನಾದಿಂದ ಅಮೆರಿಕಕ್ಕೆ ನಲವತ್ತೊಂದು ಬಿಲಿಯನ್ ಡಾಲರ್ ಮೌಲ್ಯದ ಸ್ಮಾರ್ಟ್‌ಫೋನ್, ಎಲೆಕ್ಟ್ರಾನಿಕ್ ವಸ್ತುಗಳ ಮೇಲೆ ಪ್ರತ್ಯೇಕ ಸುಂಕ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡೇಟಾಗಳ ಪ್ರಕಾರ ಬೇರೆ ದೇಶಗಳಿಂದ ಅಮೆರಿಕಕ್ಕೆ ಆಮದು ಮಾಡಿಕೊಳ್ಳೋ ಎಲೆಕ್ಟ್ರಾನಿಕ್ ವಸ್ತುಗಳ ಪೈಕಿ ಮುನ್ನೂರ ತೊಂಬತ್ತು ಬಿಲಿಯನ್ ಡಾಲರ್ ಮೌಲ್ಯದ ವಸ್ತುಗಳಿಗೆ ಈಗ ಸುಂಕ ವಿನಾಯಿತಿ ಸಿಕ್ಕಂತಾಗಿದೆ. ಅದರಲ್ಲೂ ಚೀನಾದಿಂದ ನೂರ ಒಂದು ಬಿಲಿಯನ್ ಡಾಲರ್ಗೂ ಹೆಚ್ಚು ಮೊತ್ತದ ಎಲೆಕ್ಟ್ರಾನಿಕ್ ವಸ್ತುಗಳು ಅಮೆರಿಕಕ್ಕೆ ಬರ್ತಿವೆ. ಚೀನಾದಿಂದ ಅತಿ ಹೆಚ್ಚು ಸ್ಮಾರ್ಟ್ಫೋನ್ಗಳು ಅಮೆರಿಕಕ್ಕೆ ರಫ್ತಾಗ್ತವೆ. ಕಳೆದ ವರ್ಷ ನಲವತ್ತೊಂದು ಬಿಲಿಯನ್ ಡಾಲರ್ ಮೌಲ್ಯದ ಸ್ಮಾರ್ಟ್ಫೋನ್ಗಳು ಚೀನಾದಿಂದ ಅಮೆರಿಕಕ್ಕೆ ತಲುಪಿದ್ವು. ಕಂಪ್ಯೂಟರ್ಗಳು ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಮೂವತ್ತಾರು ಬಿಲಿಯನ್ ಡಾಲರ್ ಮೌಲ್ಯದ ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನು ಅಮೆರಿಕ ಚೀನಾದಿಂದಲೇ ತರಿಸಿಕೊಂಡಿದೆ. ಸೆಮಿಕಂಡಕ್ಟರ್ ತಯಾರಿಸೋ ಮೆಷಿನ್ಗಳು ಹಾಗೂ ಸೆಮಿಕಂಡಕ್ಟರ್ ಡಿವೈಸ್ಗಳಿಗೆ ಅಮೆರಿಕದಲ್ಲಿ ಡಿಮ್ಯಾಂಡ್ ಇದೆ. ಎಲೆಕ್ಟ್ರಾನಿಕ್ ವಸ್ತುಗಳ ಮೇಲಷ್ಟೇ ಈಗ ಟ್ರಂಪ್ ಸುಂಕದಿಂದ ವಿನಾಯಿತಿ ಸಿಕ್ಕಿದೆ. ಆದರೆ ಬೇರೆ ಎಲ್ಲ ವಲಯಗಳಲ್ಲೂ ಸುಂಕ ಹಾಗೆ ಮುಂದುವರಿಯಲಿದೆ. ಅದರ ಜೊತೆಗೆ ಚೀನಾ ಅಮೆರಿಕ ಸಮರ ಕೂಡ ಜಾರಿಯಲ್ಲಿದೆ. ಸೆಮಿಕಂಡಕ್ಟರ್ಗಳು, ಚಿಪ್ಗಳು, ಸ್ಮಾರ್ಟ್ಫೋನ್ ಹಾಗೂ ಕಂಪ್ಯೂಟರ್ ಸೇರಿದಂತೆ ಅತ್ಯಗತ್ಯ ತಂತ್ರಜ್ಞಾನಗಳ ತಯಾರಿಕೆಗೆ ಚೀನಾ ಮೇಲೆ ಅವಲಂಬನೆಯನ್ನು ತಪ್ಪಿಸೋಕೆ ಟ್ರಂಪ್ ಆಡಳಿತ ಯೋಜನೆಗಳನ್ನು ರೂಪಿಸ್ತಾ ಇದೆ. ಟೆಕ್ ಕಂಪನಿಗಳು ಅಮೆರಿಕದಲ್ಲಿ ಹೆಚ್ಚಿನ ಹೂಡಿಕೆ ಮಾಡುವಂತೆ ತಾಕೀತು ಮಾಡಲಾಗಿದೆ.
Uh, the president's uh, point about his trade and tariff agenda is to bolster our manufacturing industries uh, here in our country, uh, to bring down the cost of living here in our country, um, and to ensure that we are maintaining critical supply chains here in America. We cannot be dependent on countries like China if we want this country to be strong and wealthy. So the president wants to restore wealth to America um, by shoring up these jobs here at home, uh, which will result in good paying jobs and higher wages for the American public. Um, and so Americans should trust in that process. He effectively implemented tariffs in his first term while uh, driving down the cost of living in this country, and um, that's what he's focused on doing again. Thank you.
ಅಮೆರಿಕದ ಕಂಪನಿಗಳಷ್ಟೇ ಅಲ್ಲ, Samsung, Intel, Tokyo Electron Limited, A S M L Holdings, T S M C ಸೇರಿದಂತೆ ಹಲವು ವಿದೇಶಿ ಕಂಪನಿಗಳಿಗೂ ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಮೇಲೆ ಸುಂಕ ವಿನಾಯಿತಿಯಿಂದ ಅನುಕೂಲ ಆಗಲಿದೆ. ಆದರೆ ಇದು ತಾತ್ಕಾಲಿಕ ವಿನಾಯಿತಿ ಆಗಿದ್ದು, ಸೋಮವಾರ ಇದರ ಮತ್ತಷ್ಟು ವಿವರ ಕೊಡೋದಾಗಿ ಟ್ರಂಪ್ ಹೇಳಿದ್ದಾರೆ. ಎಲೆಕ್ಟ್ರಾನಿಕ್ ವಸ್ತುಗಳ ಮೇಲೆ ಪ್ರತ್ಯೇಕವಾಗಿ ಸುಂಕ ನಿಗದಿಪಡಿಸೋ ಪ್ಲಾನ್ ಇದ್ರೂ ಇರಬಹುದು.